Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದಾಳಿ ಮಾಡಿ ಜೋಳದ ಬೆಲೆ ಬೆಳೆಯನ್ನ ನಾಶ ಮಾಡಿದ್ದಕ್ಕೆ ಸ್ಥಳ ಪರಿಶೀಲನೆಗೆ ಬಂದಂತಹ ಅಧಿಕಾರಿಗಳ ವಿರುದ್ಧ ರೈತರು ಆಕ್ರೋಶ ಹೊರಹಾಕಿದ್ದಾರೆ. ಹನೂರು ತಾಲೂಕಿನ kvn ದೊಡ್ಡಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಈ ಕಾಡಾನೆಗಳ ದಾಳಿಯಿಂದ ಜೋಳದ ಫಸಲು ಸಂಪೂರ್ಣವಾಗಿ ನಾಶ ಆಗೋಗಿತ್ತು. ಹೀಗಾಗಿ ರೈತರು ಶಾಶ್ವತವಾಗಿ ಪರಿಹಾರ ಕೊಡಬೇಕು ನಮಗೆ ಅಂತ ಆಗ್ರಹಿಸಿದ್ದಾರೆ.
ನಾಲ್ಕು ವರ್ಷಗಳಿಂದ ನಾವು ಕೇಳ್ಕೊಳ್ತಾ ವ್ಯವಸ್ಥೆ ಮಾಡ್ಕೊಂಡು
ಇದೇ ವೇಳೆ ಸ್ಥಳ ಪರಿಶೀಲನೆಗೆ ಬಂದಂತಹ ಅರಣ್ಯ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಅರಣ್ಯ ಅಧಿಕಾರಿಗಳನ್ನ ವಾಪಸ್ ಕಳಿಸಿದ್ದಾರೆ ರೈತರು. ಪದೇ ಪದೇ ಕಾಡು ಪ್ರಾಣಿಗಳು ಹಾವಳಿ ಇಡ್ತಾ ಇದ್ರೂ ಕೂಡ ಅಧಿಕಾರಿಗಳು ಇತ್ತ ತಲೆ ಹಾಕಿ ಮಲಗ್ತಾ ಇಲ್ಲ ಅಂತ ಆಕ್ರೋಶ ಹೊರಹಾಕಿದ್ದಾರೆ.
ಸಮಯದಲ್ಲಿ ಆನೆಗಳ ನುಗ್ಗಿ ಎಲ್ಲ ದಾಳಿ ಮಾಡಿ ಮೆಸ್ಸು ಮತ್ತು ಕಲ್ಲ ಕಲ್ಲೆಲ್ಲ ಎಲ್ಲ ತುಳಿದು ನಾಶ ಮಾಡಿದೆ. ಮತ್ತು ಇಲ್ಲಿ ನಾಲ್ಕು ವರ್ಷಗಳಿಂದ ನಾವು ಕೇಳ್ಕೊಳ್ತಾ ಇದ್ದೀವಿ, ವ್ಯವಸ್ಥೆ ಮಾಡ್ಕೊಡಿಲ್ಲ, ಬ್ಯಾರಿಕೇಡ್ ಆಗಲಿ ಸೋಲಾರ್ ಆಗಲಿ ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳ್ತಾ ಇದ್ದೀವಿ. ಬರ್ತಾ ಬರ್ತಾ ಅಂತ ಹೇಳ್ತಾ ಇದ್ರೆ ಮಾಡ್ತಾ ಇಲ್ಲ. ಸ್ವಲ್ಪ ಆದಷ್ಟು ಬೇಗ ಆರ್ ಎಫ್ ಆಗಲಿ ಡಿ ಎಫ್ ಆಗಲಿ ಇದ್ರ ಬಗ್ಗೆ ಕ್ರಮ ವಹಿಸ್ಕೊಂಡು.